ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು. ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗಿ ಹೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿ ವಿ ಪುರಂ, ಬೆಂಗಳೂರು. ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two, eight three one double zero one seven zero three eight. ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬಹಳ ಜನ ಬೇರೆ ಬೇರೆ ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳಿರ್ತಾರೆ ನಮ್ಮ ವಿಡಿಯೋಗಳನ್ನು ನೋಡಿ. ಒಬ್ಬರು ಕೇಳಿದಂತಹ ಪ್ರಶ್ನೆ, ವಿಕಸನ ಅಂದರೆ ಏನು ಅಂತ. ಇದು ನನಗೆ ತುಂಬ ಇಷ್ಟವಾದ ಒಂದು ಪ್ರಶ್ನೆ. ಪ್ರಾಯಶಃ ವಿಕಸನದ ಬಗೆಗೆ ಡಾಕ್ಟರ್ ಉಷಾ ವಸ್ತಾರಿಯವರು ಒಂದು ಸುದೀರ್ಘವಾದ ಎಪಿಸೋಡನ್ನು ಸೈನ್ಸಿನ ದೃಷ್ಟಿಯಿಂದ, ಆಧ್ಯಾತ್ಮದ ದೃಷ್ಟಿಯಿಂದ ಅರ್ಥ ಮಾಡಿಸ್ತಾರೆ. ಆದರೆ ನಾನು ಇವತ್ತು ಅತ್ಯಂತ ಸರಳವಾಗಿ ನನಗೆ ಗೊತ್ತಿರುವ ರೀತಿಯಲ್ಲಿ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಏನು ವಿಕಸನ ಅಂದರೆ? ಶಬ್ದದ ಅರ್ಥವನ್ನು ನೋಡಿದಾಗ ಮೊಗ್ಗು ವಿಕಸಿಸಿತು, ಅರಳಿತು ಅನ್ನೋದನ್ನು ಹೇಳ್ತೀವಿ. ಅಂದರೆ ವಿಕಸನ ಅಂದರೆ ಅರಳುವುದು ಅನ್ನೋ ಅರ್ಥ. ಅರಳೋದು ಅಂದರೆ ಏನು? ವಿಸ್ತಾರ ಆಗೋದು ಅಲ್ವಾ? ಮೊಗ್ಗು ಹೀಗಿತ್ತು, ಅದು ಹೀಗಾಯಿತು ಅಂದರೆ ವಿಸ್ತಾರ ಆಯಿತು. ನಾವು ವಿಕಸನ ಹೊಂದೋದು ಅಂದರೆ ಏನು? ನಾವು ವಿಸ್ತಾರ ಆಗೋದು. ಏನು ವಿಸ್ತಾರವಾಗೋದು? ಆಂತರಿಕವಾಗಿ ನಾವು ವಿಕಸಿಸುವುದು ಅಂತ ಅಂದರೆ ಆಂತರಿಕವಾಗಿ ನಾವು ವಿಸ್ತಾರ ಆಗೋದು. ಏನು ಮತ್ತೆ ವಿಸ್ತಾರ ಅಂದರೆ? ನಾನು ಅನ್ನೋದು ಹೋಗಿ ನಾವು ಆಗೋದು. <laughs> ಎಷ್ಟು ಸರಳ ಅಲ್ಲ ಹೇಳಕ್ಕೆ. ನನಗೆ, ನನ್ನದು, ನಾನು, ನನ್ನಿಂದ, ನಾನೇ, ನನಗಾಗಿ, ನಾನು ಮಾಡಿದೆ, ನನ್ನಿಂದ ಆಯಿತು, ನನ್ನನ್ನು ಅವಮಾನಿಸಿದ್ರ, ನನಗೆ ಹೀಗಾಯ್ತಾ, ನಾನು ನಾನು ನಾನು, ಇದು ಹೋಗಿ ನಾವು ಆಗೋದು. <laughs> ಹೇಳಿದಷ್ಟು ಸುಲಭ ಇಲ್ಲ.
ವಿಕಸನ ಅನ್ನೋದು ಒಂದು ಪ್ರೋಸೆಸ್. ಅದು ನಾನು ವಿಕಸಿಸಿ ಬಿಟ್ಟೆ, ಓ ನಾನು ಬದಲಾಗಿ ಬಿಟ್ಟೆ, ನನಗೀಗ ನಾನು ಅನ್ನೋದೇ ಇಲ್ಲ, ನಾವು ನಾವು ಅಂತಾನೆ ಎಲ್ಲ ಅಂದ್ಕೊಳ್ತಾ ಇದ್ದೀನಿ, ಅಷ್ಟು ಸುಲಭ ಅಲ್ಲ. ವಿಕಸನದ ಹಾದಿಯಲ್ಲಿ ಇರ್ತೀವಿ ಅಷ್ಟೆ. ಅಂದರೆ ವಿಕಸನ ಅಂದರೆ ಇಷ್ಟಂತೂ ನಿಜ, ನಾನು ಅನ್ನುವ ಬದಲು ನಾವು ಅಂತ ಅನ್ನುವುದು, ಅಂದರೆ ಎಲ್ಲರನ್ನು ಒಳಗೊಳಿಸಿಕೊಳ್ಳುವುದು, ಎಲ್ಲರೂ ನನ್ನ ಹಾಗೆ ಅಂತ ಭಾವಿಸೋದು, ನಾನೇ ಮುಖ್ಯ ಅಲ್ಲ, ನನ್ನ ಜೊತೆಗೆ ಇತರರು ಮುಖ್ಯ ಅಂತ ಭಾವಿಸೋದು. ಇದು ಅತ್ಯಂತ ಸರಳವಾಗಿ ನಾನು ಹೇಳ್ತಾ ಬಂದೆ ವಿಕಸನವನ್ನು ಅರಳುವಿಕೆ ಎನ್ನುವ ಒಂದು ಅರ್ಥದಲ್ಲಿ. ಇನ್ನೊಂದು ರೀತಿಯಿಂದ ಇದೊಂದು ಪರಿಪೂರ್ಣತೆಯಾಗಿಯೂ ನೋಡಬಹುದು. ಒಂದು ಹೂವು ಸಂಪೂರ್ಣವಾಗಿ ಅರಳಿ ಪರಿಪೂರ್ಣವಾಗತ್ತೆ. ಹಾಗೆ ಅರಳಿದ ನಂತರವೇ ತಾನೇ ಅದರ ಮುಂದಿನ ಒಂದು ಹಂತಕ್ಕೆ ಹೋಗೋದು. ವಿಕಸನ ಅನ್ನುವುದು ಮನುಷ್ಯರ ಬದುಕಿನಲ್ಲಿ ಅತ್ಯಂತ ಮುಖ್ಯವಾದ ಮಹತ್ವವಾದ ಒಂದು ಹಂತ, ಮತ್ತು ಅದನ್ನು ತಲುಪಿಬಿಟ್ಟೆ ಎನ್ನುವಂಥದ್ದು ಅಲ್ಲವೇ ಅಲ್ಲ, ಅದು ನಿರಂತರವಾಗಿ ನಡೆಯುವಂಥದ್ದು. ದೈಹಿಕವಾದ ವಿಕಸನವನ್ನು ನಾವು ಎಲ್ಲರೂ ಕೂಡ ಕೇಳಿದ್ದೀವಿ, ನೋಡಿದ್ದೀವಿ, ಓದಿದ್ದೀವಿ. ಡಾರ್ವಿನ್ನನ ವಿಕಾಸವಾದದಲ್ಲಿ ನಾವು ಮಂಗನಿಂದ ಮನುಷ್ಯರಾದರು ಅಂತ ಅರ್ಥ ಮಾಡ್ಕೊಂಡಿದ್ದೀವಿ. ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಇವತ್ತಿನ ನಮ್ಮ ಮನುಷ್ಯ ದೇಹ ರೂಪ ಬರೋದಕ್ಕೆ ಲಕ್ಷಾಂತರ ವರ್ಷಗಳ ಒಂದು ವಿಕಾಸವಾದ ಕೆಲಸ ಮಾಡಿದೆ. ಈಗ ದೈಹಿಕವಾದಂತಹ ವಿಕಸನ ಸಂಪೂರ್ಣವಾಗಿ ಮುಗಿದಿದೆ. ಮನುಷ್ಯನಿಗೆ ಇನ್ನೂ ವಿಕಸನ ಹೊಂದಬೇಕು ಅಂತ ಆದರೆ ಅದು ಮನಸ್ಸಿನ ಮೂಲಕವೇ. ಹಾಗಾಗಿ ಮನಸ್ಸು ಯಾಕೆ ಇವತ್ತು ಇಷ್ಟು ಮುಖ್ಯವಾಗುತ್ತೆ, ವಿಕಸನ ಎನ್ನುವುದು ಮನಸ್ಸಿಗೆ ಯಾಕೆ ಇಷ್ಟು ಅಗತ್ಯ ಅಂತ ಆದರೆ ನಮಗೆ ವಿಕಸನ ಹೊಂದೋದಕ್ಕೆ ಇರುವ ಅವಕಾಶ ಅದು ಒಂದೇನೆ. ಅಷ್ಟೇ ಅಲ್ಲ, ವಿಕಸನ ಹೊಂದೋದಕ್ಕೆ ನಾವೆಲ್ಲರೂ ಹುಟ್ಟಿದ್ದೀವಿ. ಪ್ರತಿ ಜೀವಿ ಕೂಡ ತನ್ನ ಪರಿಪೂರ್ಣತೆಯನ್ನು ಹೊಂದಿಯೇ ತನ್ನ ಜೀವನವನ್ನು ಮುಗಿಸ್ಕೊಂಡು ಹೋಗುತ್ತೆ. ಅದು ಒಂದು ಸ್ಟೇಜನ್ನು ರೀಚ್ ಆಗುತ್ತೆ. ಮನುಷ್ಯ ಕೂಡ ವಿಕಸನ ಹೊಂದೋದೇ ಅವನ ಜೀವನದ ಉದ್ದೇಶ, ಅದು ಅವನ ಬದುಕಿನ ನಿಜವಾದ ಸಾರ್ಥಕತೆ ಕೂಡ. ಹಾಗಾಗಿ ವಿಕಸನ ಅನ್ನುವಂಥದ್ದು ನಮ್ಮ ಹಕ್ಕು, ನಮ್ಮ ಆಯ್ಕೆ ಮಾತ್ರ ಅಲ್ಲ. ನಾವು ವಿಕಸನ ಹೊಂದಲೇಬೇಕು. ನಾನು ಬಹಳ ಸಂದರ್ಭಗಳಲ್ಲಿ ಈ ವಿಕಸನದ ಬಗ್ಗೆ ಮಾತನಾಡುವಾಗ ಒಂದು ಮಾತನ್ನು ಹೇಳ್ತೀವಿ. ನಾವು ಕೇವಲ ಜೀವಿಸಬೇಕಾ, ವಿಕಸಿಸಬೇಕಾ ಅಂತ ಹಲವು ಸಂದರ್ಭಗಳಲ್ಲಿ ಕೇಳ್ಕೋಬೇಕು. ಕೇವಲ ಜೀವಿಸಿದ್ರೆ ಸಾಕಾಗಲ್ಲ, ವಿಕಸಿಸಬೇಕು ಅಂತ ಇದನ್ನು ನಮ್ಮ ಹಲವಾರು ವಿಡಿಯೋಗಳಲ್ಲಿ ಕೂಡ ಹೇಳ್ತಾ ಬಂದಿದ್ದೀವಿ. ಅಂದರೆ ಪ್ರಾಣಿಗಳ ಹಾಗೆ ಜೀವಿಸ್ಬಿಡೋದಲ್ಲ, ನಾವು ಮನುಷ್ಯರಾಗಿ ವಿಕಸಿಸಬೇಕು ಅಂತ. ಆ ವಿಕಸಿಸಬೇಕು ಎನ್ನುವಂಥದ್ದು ತುಂಬ ವಿಸ್ತಾರವಾದಂಥ ಅರ್ಥವ್ಯಾಪ್ತಿಯನ್ನು ವಿಜ್ಞಾನದ ದೃಷ್ಟಿಯಿಂದ, ಆಧ್ಯಾತ್ಮದ ದೃಷ್ಟಿಯಿಂದ ಬೇಡೋದ್ರಿಂದ ನಾನು ಈಗಾಗಲೇ ಹೇಳಿದ ಹಾಗೆ ಅದರ ಕುರಿತಾಗಿ ಪ್ರತ್ಯೇಕವಾದಂಥ ಒಂದು ಸೀರೀಸನ್ನೇ ಮಾಡ್ತೀನಿ ಅನ್ನೋದನ್ನು ಈ ಮೂಲಕ ತಮಗೆ ಹೇಳ್ತಾ ಬರ್ತೀನಿ. ನನ್ನ ವಿಡಿಯೋ ಮುಗಿಸೋ ಮೊದಲು ಒಂದು ಕತೆ ಹೇಳ್ಬಿಡ್ತೀನಿ. ಒಂದು ಊರಲ್ಲಿ ಒಬ್ಬ ಸ್ವಾಮೀಜಿ ಇದ್ರು. ಆ ಸ್ವಾಮೀಜಿ ಹತ್ರ ಸಹಜ ತಾನೆ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಜನರು ಬರೋದು. ಹಾಗೆ ಒಬ್ಬ ವ್ಯಕ್ತಿ ಬಂದು ತನ್ನ ಕಷ್ಟವನ್ನು ಹೇಳ್ಕೊಳ್ತಾ ಇದ್ದ. ಹೇಳ್ಕೊಳ್ತಾ ಅವನು ಒಂದು ಮಾತನ್ನ ಹೇಳ್ತಾನೆ, ನನ್ನ ಮಗ ಯಾರ ಮಾತನ್ನು ಕೇಳಲ್ಲ, ಅವನು ಒಬ್ಬ ಕತ್ತೆ, ಅವನನ್ನು ಹೇಗಾದರೂ ಮಾಡಿ ಮನುಷ್ಯನನ್ನಾಗಿ ಮಾಡಿ ಅಂತ. ಈ ಮಾತನ್ನ ಹಾದಿಯಲ್ಲಿ ಹೋಗ್ತಾ ಇರುವಂಥ ಒಬ್ಬ ಅಗಸ ಕೇಳ್ಕೊಂಡ್ಬಿಡ್ತಾನೆ. ಆ ಅಗಸನ ಹತ್ರ ಬಹಳಷ್ಟು ಕತ್ತೆಗಳಿದ್ವು. ಅಗಸನಿಗೆ ಮಕ್ಕಳು ಇರಲಿಲ್ಲ. ಅವನ ಕಿವಿಗೆ ಬಿದ್ದಿದ್ದು, ನನ್ನ ಮಗ ಕತ್ತೆ, ಅವನನ್ನ ಮನುಷ್ಯನನ್ನಾಗಿ ಮಾಡಿ ಅಂತ. ಓ, ಕತ್ತೆಯನ್ನ ಮನುಷ್ಯರನ್ನಾಗಿ ಮಾಡ್ತಾರೆ ಇವರು ಅನ್ನೋದು ಗೊತ್ತಾಗೋಯ್ತು ಅವನಿಗೆ. ಮಾರನೇ ದಿನ ಬಂದು ಸ್ವಾಮೀಜಿಗೆ ನಮಸ್ಕಾರ ಮಾಡಿ, ನೀವು ನನ್ನ ಮಾತೊಂದನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ತಾನೆ. ಏನಪ್ಪ ಅಂತ ಹೇಳಿದಾಗ, ನನ್ನ ಹತ್ರ ತುಂಬ ಕತ್ತೆಗಳಿವೆ, ಆದರೆ ಅದರಲ್ಲಿರೋ ಯಾವುದಾದ್ರೂ ಒಂದು ಕತ್ತೆಯನ್ನ ಮನುಷ್ಯನನ್ನಾಗಿ ಮಾಡಿ, ಯಾಕೆಂದರೆ ನನಗೆ ಮಕ್ಕಳಿಲ್ಲ. ಸ್ವಾಮೀಜಿ ಹೇಳ್ತಾರೆ, ಇಲ್ವಪ್ಪ, ಕತ್ತೆಯನ್ನ ಮನುಷ್ಯನಾಗಿ ಮಾಡೋದಕ್ಕೆ ನನಗೆ ಬರಲ್ಲ, ಅದು ಸಾಧ್ಯ ಇಲ್ಲ ಅಂತ. ಆದ್ರೆ ಅವ್ನು ನಂಬೋದಕ್ಕೆ ರೆಡಿ ಇಲ್ಲ. ಸುಳ್ಳು ಹೇಳ್ತಾ ಇದ್ದೀರಿ ನೀವು, ನಿನ್ನೆ ನಾನೇ ಕೇಳಿಸ್ಕೊಂಡಿದ್ದೀನಿ, ಯಾರೋ ಬಂದು ಹೇಳ್ಕೊಳ್ತಾ ಇದ್ದಾರೆ ಕತ್ತೆಯನ್ನ ಮನುಷ್ಯನನ್ನಾಗಿ ಮಾಡು ಅಂತ, ಅದಕ್ಕೆ ಸುಮ್ಮನೆ ಇದ್ದೀರಿ, ನಾನ್ ಮಾಡ್ಕೊಡಿ ಅಂದ್ರೆ ಯಾಕೆ ಆಗಲ್ಲ ಅಂತ ಹೇಳ್ತಾ ಇದ್ದೀರಿ, ನಿಮ್ಗೆ ಖಂಡಿತ ಆಗತ್ತೆ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನನಗೆ ಮಾಡ್ಕೊಡಲ್ಲ. ಪರಿ ಪರಿಯಾಗಿ ಕೇಳ್ಕೊಳ್ತಾ ಇದ್ದಾನೆ. ಇವ್ರು ನಂಗೆ ಆಗಲ್ಲ ಅಂತ ಹೇಳಿದ್ರು ಅವನು ಒಪ್ಪೋದಕ್ಕೆ ರೆಡಿ ಇಲ್ಲ. ಅಷ್ಟೇ ಅಲ್ಲ, ಮಾರನೇ ದಿನ ಅವನು ಕತ್ತೆಯೊಂದನ್ನ ತಗೊಂಡು ಬಂದು ಅವರ ಹತ್ರ ಬಿಟ್ಟು ಹೊರಟೋಗ್ಬಿಡ್ತಾನೆ. ನನಗೆ ಗೊತ್ತಿಲ್ಲ, ನೀವು ಇದನ್ನ ಮನುಷ್ಯನನ್ನಾಗಿ ಮಾಡಲೇಬೇಕು ಅಂತ. ಅದಕ್ಕೆ ಅವರು ಒಂದು ವಾರ ಬಿಟ್ಟು ಬಾರಪ್ಪ ಅಂತ ಹೇಳಿ ಕಳಿಸ್ತಾರೆ. ಒಂದು ವಾರ ಬಿಟ್ಟು ಬರ್ತಾನೆ, ಕೇಳ್ತಾನೆ ಆಯ್ತಾ ಅಂತ. ಓ, ಇವನು ಯಾಕೋ ಸುಮ್ಮನೆ ಇರಲ್ಲ ಅಂತ ಅಂದ್ಕೊಂಡು ಇನ್ನು ಮೂರು ದಿನ ಬಿಟ್ಟು ಬಾರಪ್ಪ ಅಂತ ಹೇಳ್ತಾರೆ. ಮತ್ತೆ ಮೂರು ದಿನ ಬಿಟ್ಟು ಬರ್ತಾನೆ. ಆಯ್ತಾ ನನ್ನ ಕತ್ತೆ ಮನುಷ್ಯ ಆಗೋಯ್ತಾ, ತೋರಿಸಿ ತೋರಿಸಿ ಅಂತಾನೆ. ಅದಕ್ಕೆ ಸ್ವಾಮೀಜಿ, ನೋಡು, ಇಲ್ಲಿಂದ ಐದು ತಾಸಿನ ದಾರಿ, ನೀನು ನಡ್ಕೊಂಡು ಹೋಗಬೇಕು, ಅಲ್ಲೊಂದು ಹಳ್ಳಿ ಸಿಗುತ್ತೆ, ಆ ಹಳ್ಳಿಯ ಮುಖಂಡನಾಗಿ ನಿನ್ನ ಮಗ ಇದ್ದಾನೆ, ಕತ್ತೆಯನ್ನ ಪರಿವರ್ತಿಸಿ ಅಲ್ಲಿ ಕಳಿಸ್ಕೊಟ್ಟಾಗಿದೆ, ಅಲ್ಲಿದ್ದಾನೆ ಅವನು. ತುಂಬ ಖುಷಿಯಾಗೋಗುತ್ತೆ, ನನ್ನ ಕತ್ತೆ ಮನುಷ್ಯನಾದ್ನಲ್ಲ ಅಂತ. ಹೋಗ್ತಾನೆ ಹೋಗ್ತಾನೆ ಐದು ತಾಸು ನಡೆದ ಮೇಲೆ ಅಲ್ಲೊಂದು ಹಳ್ಳಿ ಸಿಗತ್ತೆ. ಆ ಹಳ್ಳಿಯಲ್ಲಿ ಕೇಳ್ತಾನೆ, ಈ ಊರಿನ ನಾಯಕ ಯಾರು ಅಂತ. ಅವನು ಪಂಚಾಯಿತಿ ಕಟ್ಟೆಯಲ್ಲಿ ಕೂತ್ಕೊಂಡು ಏನು ಸಮಾಲೋಚನೆ ನಡೆಸ್ತಾ ಇದ್ದಾನೆ. ಇವನು ಸೀದಾ ಹೋದವನೇ, ಓ ನೀನು ಇಲ್ಲಿ ಕೂತ್ಬಿಟ್ಟಿದೀಯಾ, ನಾನೇ ಕಣೋ ಕತ್ತೆಯಾಗಿದ್ದೆ ನೀನು, ನಿನ್ನನ್ನು ಮನುಷ್ಯನಾಗಿಸಿದ್ದೀನಿ, ಬಾಯಿಗ ನನ್ನ ಜೊತೆಗೆ ಅಂತ ಕರೀತಾನೆ. ಸುತ್ತಲಿರುವವರಿಗೆ ಇವನು ಹುಚ್ಚನೇ ಇರಬೇಕು ಅಂತ ಅನಿಸಿ ಅವನನ್ನು ಎಳ್ಕೊಂಡು ಬರ್ತಾರೆ. ಎಳ್ಕೊಂಡು ಬಂದಾಗ ಇವನು ಮತ್ತೆ ಜೋರಾಗಿ ಕೂಗ್ತಾನೆ, ಅವನು ನನ್ನ ಮಗ ಆಗಬೇಕು, ನನ್ನ ಕತ್ತೆಯಾಗಿದ್ದ ಅವನನ್ನೀಗ ನಾನು ಮನುಷ್ಯನಾಗಿ ಮಾಡಿದ್ದೀನಿ, ಅವನನ್ನೀಗ ನಾನು ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆಗೆ ಅಂತ. ಜನರಿಗೆ ಪೂರ್ತಿ ಅರ್ಥ ಆಗೋಯ್ತು ಇವನಿಗೇನು ತಲೆಯೇ ಕೆಟ್ಟಿದೆ ಅಂತ. ಚೆನ್ನಾಗಿ ಅವನನ್ನು ಹೊಡೆದು ಕಳಿಸ್ಕೊಡ್ತಾರೆ. ಸ್ವಾಮೀಜಿ ಹತ್ರ ಹತ್ಕೊಂಡು ಬರ್ತಾನೆ. ಏನು ಸ್ವಾಮೀಜಿ ಹಿಂಗಾಗೋಯ್ತು, ಕತ್ತೆಯನ್ನ ಮನುಷ್ಯರನ್ನಾಗಿ ಮಾಡಿದ್ರಿ, ಅವನಿಗೆ ಬುದ್ಧಿ ಬರಲ್ಲ, ಅವನನ್ನು ಮತ್ತೆ ಕತ್ತೇನೆ ಮಾಡಿಬಿಡಿ, ಅವನು ಯಾವಾಗ ನನ್ನ ಜೊತೆಗೆ ಬರಲ್ಲ ಅಂತ ಹೇಳಿದ್ನೋ, ನನ್ನನ್ನೇ ಹುಚ್ಚ ಅಂತ ಅವರೆಲ್ಲರೂ ಹೊಡೆದು ಕಳಿಸಿದ್ರೋ, ಬುದ್ಧಿ ಕಲಿಸ್ಬೇಕು, ಮತ್ತೆ ಕತ್ತೆ ಮಾಡಿಬಿಡಿ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ಆಗ್ಲಪ್ಪ ಮತ್ತೆ ಮೂರು ದಿನ ಬಿಟ್ಕೊಂಡು ಬಾ ಅಂತ. ಮತ್ತೆ ಮೂರು ದಿನ ಬಿಟ್ಕೊಂಡು ಬರ್ತಾನೆ. ಅವನ ಕತ್ತೆಯನ್ನು ಅವನಿಗೆ ವಾಪಸ್ಸು ಕೊಡ್ತಾರೆ. ಅವನು ಸದ್ಯ ನನ್ನ ಕತ್ತೆ ಮತ್ತೆ ಕತ್ತೆ ಆಯ್ತಲ್ಲ ಅಂತ ಸಂತೋಷ ಪಟ್ಕೊಂಡು ಅದನ್ನು ತಗೊಂಡು ಹೊರಡುತ್ತಾನೆ. ಕತ್ತೆ ಕೇವಲ ಕತ್ತೆಯಾಗಬಲ್ಲದು. ಯಾವುದೇ ಪ್ರಾಣಿ ಆ ಪ್ರಾಣಿ ಮಾತ್ರ ಆಗಬಲ್ಲದು. ಆದರೆ ಮನುಷ್ಯ ಇದ್ದಾನಲ್ಲ, ಮನುಷ್ಯ ಏನೂ ಕೂಡ ಆಗಬಲ್ಲ. ದೈವತ್ವಕ್ಕೇರಬಹುದಾದಂತಹ ಅಪಾರವಾದ ಅವಕಾಶ ಮನುಷ್ಯರಿಗೆ ಮಾತ್ರ ಇದೆ. ವಿಕಸನ ಅನ್ನೋದು ಅಪ್ಲೈ ಆಗೋದು ಇಲ್ಲಿಯೇ. ಮನುಷ್ಯ ಏನು ಬೇಕಾದರೂ ಆಗಿ ವಿಕಸನ ಹೊಂದಬಹುದು ಮನಸ್ಸಿನ ಮೂಲಕ. ಯಾಕೆಂದರೆ ಇವತ್ತು ವಿಕಸನ ಹೊಂದಕ್ಕೆ ಇರುವಂಥ ಅವಕಾಶ ಅದು ಮನಸ್ಸು. ಮತ್ತು ಮನಸ್ಸಿನ ಮೂಲಕ ಮನುಷ್ಯ ಏನು ಬೇಕಾದರೂ ಆಗಬಹುದು. ಮನಸ್ಸಿನ ಮೂಲಕ ಆಗುವಂತಹ ವಿಕಸನಕ್ಕೆ ಮನುಷ್ಯ ಸಿದ್ಧನಾಗಬೇಕು ಅಷ್ಟೆ. ಆ ಸಿದ್ಧತೆಯೇ ಸಣ್ಣ ಸಣ್ಣ ಹೆಜ್ಜೆಗಳಾಗಿ ಇವತ್ತು ನಮ್ಮನ್ನು ನಡೆಸ್ತಾ ಇದೆ. ಹಾಗಾಗಿ ವಿಕಸನ ನಮ್ಮೆಲ್ಲರ ಆಯ್ಕೆಯಾಗಲಿ, ವಿಕಸಿಸಬೇಕು ಎನ್ನುವುದು ನಮ್ಮೆಲ್ಲರ ಬಯಕೆಯಾಗಲಿ, ವಿಕಸನಕ್ಕೆ ಭರವಸೆ ಅನ್ನುವುದು ತೆರೆದ ಬಾಗಿಲಾಗಲಿ ಅಂತ ಆಶಿಸ್ತಾ ಭರವಸೆ ಕುಟುಂಬವನ್ನು ದೊಡ್ಡದಾಗಿ ಕಟ್ಟೋಣ ಅಂತ ಹೇಳ್ತಾ, ದಯವಿಟ್ಟು ಭರವಸೆಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ಗಳನ್ನು ಮಾಡೋದಕ್ಕೆ ಮರಿಬೇಡಿ. ನಮಸ್ಕಾರ.